ಕೊಪ್ಪಳ ಜಿಲ್ಲೆಯಲ್ಲೊಂದು ಅತಿಥಿ ಶಿಕ್ಷಕನ ಮದುವೆ ಎಲ್ಲರ ಗಮನ ಸೆಳೆದಿದೆ. ಹೌದು, ತಾಲೂಕಿನ ಬಹುದೂರ ಬಂಡಿ ಗ್ರಾಮದ ಹನುಮಂತ ಅದೇ ಊರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅತಿಥಿ ಶಿಕ್ಷಕನಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಇಂದು ದಾಂಪತ್ಯ ಜೀವನಕ್ಕೆ ಕಾಲಿಡುವ ಮೂಲಕ ವಿಭಿನ್ನ ವಿಶೇಷ ಮದುವೆಗೆ ಸಾಕ್ಷಿಯಾಗಿದ್ದಾರೆ. ಅಕ್ಕನ ಮಗಳಾದ ಗಂಗಮ್ಮಳನ್ನು ವರಿಸುವ ಮೂಲಕ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇದೇನಪ್ಪ ವಿಶೇಷ ಅಂತೀರಾ? ಹೌದು, ಇದು ರಾಜ್ಯದಲ್ಲಿಯೇ ವಿಶೇಷ ಮದುವೆ ಎನಿಸಿಕೊಂಡಿದೆ. ಹನುಮಂತ ಅವರು ಶಿಕ್ಷಕರಾಗಿ ನೂರಾರು ವಿದ್ಯಾರ್ಥಿಗಳ ಪ್ರೀತಿ ಗೆದ್ದಿದ್ದಾರೆ. ಅಷ್ಟೇ ಅಲ್ಲದೆ ಸಹೋದ್ಯೋಗಿಗಳೊಂದಿಗೆ ಸ್ನೇಹಮಯಿಯಾಗಿ ಬೆರೆತು ಸಾರ್ವಜನಿಕವಾಗಿ ಗ್ರಾಮಸ್ಥರ ಮೆಚ್ಚುಗೆಗೂ ಪಾತ್ರರಾದವರು. ಮದುವೆ ನಿಶ್ಚಯವಾಗುತ್ತಿದ್ದಂತೆ ಮದುವೆ ಏನಾದರೂ ವಿಶೇಷವಾಗಿರಬೇಕು ಎಂಬುದು ಇವರ ಆಲೋಚನೆಯಾಗಿತ್ತು. ಅದರಂತೆಯೇ ತಂದೆ ತಾಯಿಗಳಿಬ್ಬರು ಇಲ್ಲದ ಹನುಮಂತನ ಮದುವೆಯನ್ನ ಊರಿನವರೇ ಮುಂದಾಳತ್ವ ವಹಿಸಿ ಜಾತ್ಯತೀತವಾಗಿ ಭಾವೈಕ್ಯ ಮನೋಭಾವನೆಯಿಂದ ಬೆರೆತು ಪ್ರತಿಯೊಬ್ಬರು ಒಂದೊಂದು ಜವಾಬ್ದಾರಿ ನಿರ್ವಹಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ರಾಜ್ಯದ ಗಮನ ಸೆಳೆದಿದ್ದ ಶಿಕ್ಷಕ ಬೀರಪ್ಪ ಅಂಡಗಿ ಉತ್ಸಾಹದ ಮೇರೆಗೆ ಗ್ರಾಮಸ್ಥರು ಹಾಗೂ ಶಿಕ್ಷಕರು, ಮುದ್ದು ಮಕ್ಕಳು ಕೂಡ ಮದುವೆಯ ಸಂಭ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂದ್ರೆ ನಿಮಗೆ ಸಾಮಾನ್ಯ ಮದುವೆ ಎನಿಸಬಹುದು, ಆದರೆ ಪರಿಸರ ಸ್ನೇಹಿಯಾಗಿ ಮದುವೆ ಮಂಟಪ ಸಂಪೂರ್ಣ ಶಿಕ್ಷಣ, ಮತದಾನ, ಆರೋಗ್ಯ, ಪರಿಸರ ಮತ್ತು ಮಹಿಳೆಯರ ಮಹತ್ವ ಸಾರುವ ಪೋಷ ವಾಕ್ಯಗಳನ್ನ ಮಕ್ಕಳು ಹಾಗೂ ಗ್ರಾಮಸ್ಥರು, ಶಿಕ್ಷಕರು ಸ್ವತಃ ತಾವೇ ಖುದ್ದಾಗಿ ಬರೆದು ಜಾಗೃತಿ ಮೂಡಿಸಿದ್ದಾರೆ. ಸರಳ ಮತ್ತು ವಿಶೇಷ ಮದುವೆಯ ಮೂಲಕ ಎಲ್ಲರ ಮೆಚ್ಚುಗೆ ಪಡೆದಿದೆ. ಸರ್ಕಾರಿ ಶಾಲೆ ಎಂದರೆ ಮೂಗು ಮುರಿಯುವ ಮಧ್ಯ ಇವರೆಲ್ಲರ ಆದರ್ಶ ಎನಿಸುತ್ತಾರೆ. ಮದುವೆಗೆ ಗಣ್ಯರು, ಸಂಬಂಧಿಕರು ಮತ್ತು ಮಕ್ಕಳು ಆಗಮಿಸಿ ಶುಭ ಕೋರಿ ಹಾರೈಸಿದರು. ಮದುವೆಯ ಮಂಟಪದುದ್ದಕ್ಕೂ ಹಾಕಿದ್ದ ವಿಶೇಷ ಶೈಲಿಯ ಬರವಣಿಗೆ ಹಾಗೂ ಅಲಂಕರಿಸಿದ ವಸ್ತುಗಳು ಮದುವೆಗೆ ಬಂದವರನ್ನ ಜಾಗೃತಗೊಳಿಸಿದವು.
ವಿಶೇಷವಾಗಿ ಒಬ್ಬ ವಿದ್ಯಾರ್ಥಿ ತಮ್ಮ ಗುರುವಿನ ಮದುವೆಗೆ ಹೋಗ್ತಾನ, ಆ ಒಂದು ಮದುವೆಗೆ ವಿಶೇಷ ಖುಷಿಯಿಂದ ಭಾಗವಹಿಸಿದ್ರು.
ಮದುವೆಗೆಂದೇ ಕೋಟಿ ಖರ್ಚು ಮಾಡುವರ ಮಧ್ಯ ಶಿಕ್ಷಣ ಜಾಗೃತಿ ಮೂಡಿಸಿದ ಇವರ ಬದುಕು ಸುಖಕರವಾಗಿರಲೆಂದು ಹಾರೈಸೋಣ.
ಅದು ಬಹಳ ಎಲ್ಲಿ ಒಂದು ಕೆಲವೊಂದು ಸಾವಿರಕ್ಕೆ ಒಂದಂತ ಅಂತ ಒಂದು ವಿಶೇಷತೆ ಇವತ್ತೇನಂದ್ರೆ ನಮ್ಮೆಲ್ಲರಿಗೂ ಇವತ್ತು ಎಸ್ ಡಿ ಎಂ ಸಿ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಮತ್ತೆ ನಮ್ಮೆಲ್ಲ ಶಿಕ್ಷಕರು ಒಡಗೂಡಿ ನಮ್ಮ ಶಾಲಾ ಮಕ್ಕಳಿಗೆ ಅಂದ್ರೆ ನಮ್ಮ ಭದ್ರಬಂಡಿ ಶಾಲಾ ಮಕ್ಕಳಿಗೆ ಅಕ್ಷರ ಕಲಿಸಿದಂತ ಗುರುವನ್ನ ಎಲ್ಲರೂ ಸೇರ್ಕೊಂಡು ಇವತ್ತು ವಿಭಿನ್ನ ರೀತಿ ಮದುವೆ ಅನ್ನೋದು ಜೀವನದಲ್ಲಿ ಸಾಮಾನ್ಯ, ಎಲ್ಲರೂ ಮದುವೆ ಆಕಾರ ಮದುವೆ ಅನ್ನೋದು. ಈ ಮದುವೆಯಲ್ಲಿ ಕೂಡ ವಿಭಿನ್ನ ರೀತಿಯಲ್ಲಿ ಒಬ್ಬ ಶಿಕ್ಷಕ, ಅದು ಅತಿಥಿ ಶಿಕ್ಷಕ, ಆತನ ಮದುವೆಯನ್ನ ವಿಭಿನ್ನ ವಿಚಾರಗಳಿಟ್ಟುಕೊಂಡು ಇವತ್ತು ರಕ್ತದ ಇರ್ಬೋದು, ಕಾಡು ಬೆಳೆಸೋದಿರ್ಬೋದು, ಮಹಿಳೆಯರ ಶಿಕ್ಷಣ ಇರ್ಬೋದು, ಈ ರೀತಿಯಾಗಿ ಅನೇಕ ವಿಷಯಗಳನ್ನು ಒಳಗೊಂಡಂತೆ ಜಾಗೃತಿಯ ಮೂಲಕ ಮದುವೆ ಮಾಡ್ಬೇಕನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ವಿ. ಇದಕ್ಕೆಲ್ಲ ಎಲ್ಲ ಒಂದ್ ತಯಾರಿ ನಮ್ಮೆಲ್ಲ ಅಕ್ಕನವ್ರ ಬಳಗ ಅವರು ಕೂಡ ಖಾಲಿ ಯಾವಾಗ ಯಾವಾಗ ಸಮಯ ಸಿಗುತ್ತಾ ಒಂದ್ ಇದನ್ನೆಲ್ಲ ಪ್ಲಾನ್ ಮಾಡ್ಕೊಂಡು ಒಂದ್ ತಿಂಗಳಾತ್ ನಾವೆಲ್ಲ ಯಾವಾಗ ಸಮಯ ಸಿಗುತ್ತ ಅವರೆಲ್ಲರೂ ಕೂಡ ಇದನ್ನ ವಿಭಿನ್ನ ರೀತಿಯಲ್ಲಿ ಇರುವಂತ ಸ್ಲೋಗನ್ ಗಳನ್ನ ತಾವೆಲ್ಲ ಅಬ್ಸರ್ವ್ ಮಾಡಿದಿರಿ.
ಯಾಕೆ ವಿಶೇಷತೆ ಅಂದ್ರ ಸಾಮಾಜಿಕ ಕಳಕಳಿ. ಇವತ್ತು ಸಮಾಜವನ್ನ ಬದಲಾವಣೆ ಮಾಡುವವರು ಶಿಕ್ಷಕರು. ಶಿಕ್ಷಕ ನಾಲ್ಕು ಗೋಡೆ ತರಗತಿಯಲ್ಲಿರುವಂತ ಆ ಕೊಠಡಿ ಒಳಗೆ ಇಡೀ ಜಗತ್ತನ್ನೇ ಬದಲಾವಣೆ ಮಾಡ್ತಾನೆ. ಅದೇ ರೀತಿಯಲ್ಲಿ ಮದುವೆಯಲ್ಲೂ ಕೂಡ ಆ ಒಂತ ಶಿಕ್ಷಕನ ಮದುವೆಯಲ್ಲಿ ಕೂಡ ಬರುವಂತ ಎಲ್ಲರಿಗೂ ಕೂಡ, ಆ ಬರುವಂತ ಮದುವೆಗೆ ಬರುವಂತ ಬಂಧುಗಳಿಗೆ ಕೂಡ ಅವರಲ್ಲಿ ಕೂಡ ಆಗ ಕಾರಣ ಅಂದ್ರ ನಮ್ಮ ಶಾಲೆಯ ಅತಿಥಿ ಶಿಕ್ಷಕ. ನಾವ್ ಯಾರನ್ನ ಅತಿಥಿ ಶಿಕ್ಷಕ ಅಂತಂದು ಬೇರೆಯವ್ರು ಕರೀತಾರೆ, ಅದ್ ನಮ್ಮ ಶಾಲೆ ಒಬ್ಬ ಶಿಕ್ಷಕ. ಆ ಶಿಕ್ಷಕನ ಮದುವೆಯನ್ನು ಮಾಡುವಂತ ಅವಕಾಶ ನಮ್ಗೆ, ಅದು ವಿಭಿನ್ನ ರೀತಿ ಮಾಡುವ ಅವಕಾಶ ನಮ್ಮೆಲ್ಲ ಶಿಕ್ಷಕರಿಗೆ ಎಸ್ ಡಿ ಎಂ ಸಿ ಗ್ರಾಮ ಪಂಚಾಯತ್ ಅಂತಲ್ಲ, ಅದು ನಮ್ಗೆ ಅತ್ಯಂತ ಖುಷಿ ಕೊಡುವಂತ ಕೆಲಸ. ಇಂದ ಇದು ಕೂಡ ಒಂದು ಸಾರ್ಥಕ ಆ ಕೆಲಸ ಅಂತ ನಮ್ಮೆಲ್ಲರಿಗೆ ತೃಪ್ತಿ ತಂದಿದೆ. ಇದೆಲ್ಲ ರೀತಿಯಲ್ಲಿ ಪ್ರಚಾರ ಜಾಗೃತಿ ಮಾಡ್ತಾರ. ನಮ್ಮ ನಳಿಲಿ ಸೇವೆ, ಒಂದು ಬೆಂಕಿ ಹತ್ತಾಗ ಒಂದು ಕೊಕ್ಕರೆ ತನ್ನ ಕೊಂಚದ ಮೂಲಕ ಕೂಡ ಬೆಂಕಿಯನ್ನು ಆರಿಸುವಂತ ಕೆಲಸ ಮಾಡುತ್ತೆ. ಇವತ್ತು ಸಮಾಜದಲ್ಲಿರುವಂತ ಅನೇಕ ಅಂಕುಡೊಂಕು ಅಂತ ಇದ್ದುವಂತ ಕೆಲಸ ಸರ್ಕಾರ ಮಾಡುತ್ತೆ. ಅದರಲ್ಲಿ ಅದು ಅದಾಗಿ ಕೂಡ ನಮ್ಮ ಒಂದು ಅತಿ ಶಿಕ್ಷಕರ ಒಂದು ಮದುವೆಯಲ್ಲಿ ವಂಚಿತ ಆದ್ರೂ ಸಮಾಜದಲ್ಲಿರುವಂತ ಅಂಕುಡೊಂಕುಗಳನ್ನ ಈ ರೀತಿಯಾಗಿ ಜಾಗೃತಿ ಮೂಡಿಸ್ಬೇಕನ್ನೋ ಒಂದು ಮನೋಭಾವನೆ ಇಟ್ಕೊಂಡಿದ್ವಲ್ಲ, ಅದೇ ರೀತಿ ಇವತ್ತು ಜಾರಿ ಆಗ್ತದೆ.
ಶಿಕ್ಷಕರೇ ಹನುಮಂತಪ್ಪ ಕಬ್ಬೇರ್ ಅಂತಂದು ಅವ್ರಿಗೆ ಏನಿಲ್ಲ, ಅತಿಥಿ ಶಿಕ್ಷಕರಾದ್ರಲ್ಲ, ನಾವು ಒಂದು ಫೇವ್ರೇಟ್. ನಮ್ ಸರ್ ಬಂದು ಹೇಳಿದ್ರು ನಮ್ಗೆಲ್ಲ ಎಸ್ ಡಿ ಎಂ ಸಿ ಕರೆದು, ಇಲ್ಲ ಇದು ಹಿಂಗ ಹನುಮಂತನ ಒಂದು ಮದುವೆ ಮಾಡೋಣ ಅಂತಂದು. ನಾವು ಕೂಡ ಸರ್ ಹೇಳ್ದಂಗ ಕೈ ಜೋಡಿಸ್ತಾ ಇದೀವಿ. ನಾವು ಕೂಡ ನಾವೇನ ದೊಡ್ಡ ಇದನ್ನೇನ ನಮ್ಗೇನ ಇದು ಹೆಸರು ಬರ್ಬೇಕಾದಂತಂದ್ ಇಲ್ಲ ಇಲ್ಲ ಇದು ಹೆಂಗಪ್ಪ ಇದೊಂದು ಸಪ್ರೇಟ್ ಆಗಿ ಮದುವೆ ಮಾಡೋಣ ಅಂತಂದು ಎಲ್ಲರೂ ಮದುವೆ ಮಾಡ್ತಾರ. ಅದ್ರಾಗ ಇದ್ರ ಒಂದು ಒಂದು ಹನುಮಂತ ಒಂದು ಮದುವೆಯನ್ನು ಮಾಡ್ಬೇಕು, ಗೆಸ್ಟ್ ಟೀಚರ್ ಅದಾನಂತ ನಾವು ಒಂದು ಮಾಡ್ತೀವಿ.
ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುವುದರೊಂದಿಗೆ ಇವತ್ತಿನ ದಿವಸ ಇಲ್ಲಿ ಬಹದ್ದೂರ್ ಬಂಡಿ ಗ್ರಾಮದಲ್ಲಿ ಈ ನಮ್ಮ ಬಹದ್ದೂರ್ ಬಂಡಿ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಹನುಮಂತಪ್ಪ ಆತನಿಗೆ ನಮ್ಮ ಬೀರಪ್ಪ ಅಂಡಿಗೆಯವರು ಮತ್ತು ಅವರೆಲ್ಲ ಸಹೋದ್ಯೋಗಿಗಳು ಎಲ್ಲರೂ ಸೇರ್ಕೊಂಡು ಈ ದಿವಸ ವಿಶಿಷ್ಟ ಹಾಗೂ ವಿಭಿನ್ನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದರಲ್ಲಿ ವಿಶೇಷವಾಗಿ ಈ ದಿನ ಶಿವರಾತ್ರಿ ದಿನ, ಈ ಶಿವರಾತ್ರಿ ದಿವಸ ಏನಪ್ಪಾ ಅಂತಂದ್ರೆ ವಿಶೇಷವಾಗಿರ್ತಕ್ಕಂಥ ದಿನ. ಹಾಗೆ ಇವತ್ತು ನನಗನ್ಸುತ್ತೆ ಶಿವ ಮತ್ತು ಪಾರ್ವತಿಯರನ್ನು ಒಂದು ಆ ಕೂಡಿಸಿದಂತ ಒಂದು ದಿನ.
ಊರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಆಮೇಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮತ್ತು ಊರಿನ ಗ್ರಾಮರು ಎಲ್ಲರೂ ಕೂಡ ತಮ್ಗೆ ಕೈಲಾದ ಮಟ್ಟಿಗೆ ಏನೇನು ಕೊಡ್ಬೇಕು ಅದೆಲ್ಲ ಮದುವೆಗೆ ಹೆಲ್ಪ್ ಮಾಡ್ಯಾರ ಸರ್. ಭಾಳಷ್ಟು ಹೆಲ್ಪ್ ಮಾಡ್ಯಾರ.
ಎಷ್ಟು ವರ್ಷದಿಂದ ಕ- ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ?
ಇದು ಮೂರನೇ ವರ್ಷ ರನ್ನಿಂಗ್ ಇದೆ ಸರ್.
ಹಾಂ ಹಾಂ. ತಮ್ಮ ಶಿಕ್ಷಕರು ಎಲ್ಲರೂ ಕೂಡ ನಿಮ್ಗೆ ಹೆಲ್ಪ್ ಮಾಡಿದಾರ?
ಹೆಲ್ಪ್ ಮಾಡಿದ್ದಾರೆ ಸರ್, ಭಾಳಷ್ಟು ಹೆಲ್ಪ್ ಮಾಡಿದ್ದಾರೆ.
ಏನ್ ಏನೇನು ಏನು ಏನೇನು ಏನೇನು ಮಾಡ್ತಾ ಇದಾರೆ?
ಇವಾಗ ಕೆಲವೊಬ್ರು ಅಕ್ಕಿ ಕೊಡ್ತಾರೆ ಸರ್, ಕೆಲವೊಬ್ರು ಆಮೇಲೆ ಸಾಂಬಾರಿಗೆ ಅದೆಲ್ಲ ಹೆಲ್ಪ್ ಮಾಡ್ಯಾರ.
ಹಾಂ ಹಾಂ ಹಾಂ.
ಆಮೇಲೆ ಸ್ಟೇಜಿಂದ ಸ್ವಲ್ಪ ಅವರ ಹೆಲ್ಪ್ ಮಾಡಿ ಡೆಕೋರೇಷನ್ ಸತೆ ಅವರ ಮಾಡ್ಯಾರ ಸರ್, ಶಿಕ್ಷಕರ ಮಾಡ್ಯಾರ.
ಯಾರು ಶಿಕ್ಷಕರು ಮಾಡಿದ್ರು? ಹಾಂ ಹಾಂ. ಇಷ್ಟೆಲ್ಲ ವಿಭಿನ್ನ ರೀತಿಯಲ್ಲಿ ಮಾಡಿಸ್ಬೇಕಂತ ನಿಮ್ಗೆ ಹೆಂಗ್ ಅನಿಸ್ತು? ಅಥವಾ ನಿಮ್ಗೆ ಏನಾರು ಅನಿಸ್ತಾ ಇದ್ರ ಬಗ್ಗೆ?
ಹ್ಮ್. ಇಲ್ಲಿ ಊರಾಗ ಒಂದು ಬಾಲ್ಯ ವಿವಾಹದ ಬಗ್ಗೆ, ಆಮೇಲೆ ಮಹಿಳೆಯರ ಬಗ್ಗೆ, ಶಿಕ್ಷಣದ ಬಗ್ಗೆ ಅರಿವನ್ನು ಮೂಡಿಸ್ಬೇಕಂತ ಅನ್ಕೊಂಡಿದ್ದೆ ಸರ್.
ಹಾಂ ಹಾಂ ಹಾಂ.
ನಮ್ಮ ಮದುವೆ ವಿಶೇಷತೆ
ಎಲ್ಲ ತಯಾರಿ ಗೀಯಾರಿ ಎಲ್ಲ ನೀವು ಮಾಡಿದ್ರ ಅಥವಾ ಎಲ್ಲ ಅವರೆಲ್ಲಾರು ಮಾಡಿದ್ರ ಅಥವಾ ಶಿಕ್ಷಕರು ಮಾಡಿದ್ರ?
ಟೀಚರ್ಸ್ ಎಲ್ಲ ಸೇರ್ ಮಾಡ್ಯಾರ ಸರ್.
ಎಲ್ಲಾರು ಸೇರೆ ಮಾಡಿದ್ರ? ಏನ್ ಹೇಳ್ತೀರಿ ಅಕ್ಕಾರ ಈ ಒಂದ್ ನಿಮ್ಮ ಮದುವೆ ಕುರಿತು? ಹಾಂ ಹಾಂ.